ಅಂಕಿತ ಪ್ರಾಪ್ತಿ. ಹರಿದಾಸರ ಹಿರಿಮೆಯನ್ನು ಕಂಡು ಬೆರಗಾದ ಶ್ರೀನಿವಾಸಾಚಾರ್ಯರು ತಾವು ಹರಿದಾಸರಾಗುವ ಬೇಡಿಕೆಯನ್ನು ಗೋಪಾಲದಾಸರ ಮುಂದಿಟ್ಟರು. ಆಗ ದಾಸರು ಶ್ರೀನಿವಾಸಾಚಾರ್ಯರಿಗೆ ಪಂಡರಾಪುರದ ಯಾತ್ರೆ ಕೈಗೊಳ್ಳಲು ಆದೇಶಿಸಿ ಕಳುಹಿಸಿಕೊಟ್ಟರು. ಆಚಾರ್ಯರು ಕಾತರದಿಂದ ಪಂಡರಾಪುರಕ್ಕೆ ಧಾವಿಸಿ ಭೀಮರಥಿಯಲ್ಲಿ ಸ್ನಾನಗೈಯುತ್ತಿದ್ದಾಗ ತಲೆಯ ಮೇಲೊಂದು ಶಿಲೆ ಕುಳಿತ ಅನುಭವವಾಗಿ ಪರೀಕ್ಷಿಸಿದಾಗ ಆ ಶಿಲೆಯಲ್ಲಿ ಜಗನ್ನಾಥ ವಿಠಲ ಎಂಬ ಅಂಕಿತ ಕಾಣಿಸಿತು. ಮಿಂಚು ನೋಡಿದ ಅನುಭವ ಹೊಂದಿದ ಆಚಾರ್ಯರು ತಟತ್ಕೋಟನಿಭಕಾಯ ಜಗನ್ನಾಥ ವಿಠಲಯ್ಯ ವಿಠಲಯ್ಯ ಎಂದು ಹಾಡುತ್ತಲೇ ದಾಸರಾಗಿಬಿಟ್ಟರು. ಅಂದಿನಿಂದ ಜಗನ್ನಾಥದಾಸರೆಂದೇ ಪ್ರಸಿದ್ಧರಾದರು. ಸುಧಾಪಾನ ಮಾಡಿದ್ದ ಆಚಾರ್ಯರು ಹರಿದಾಸ ಸಾಹಿತ್ಯ ಸುಧೆಯ ಪ್ರವಾಹವನ್ನೇ ಹರಿಸುವ ಹರಿದಾಸರಾಗಿ ತಮ್ಮ ಮುಂದಿನ ಜೀವನವೆಲ್ಲ ಕಳೆದರು. ಹಣ, ಹೊನ್ನು, ಹೆಣ್ಣು, ಮಣ್ಣುಗಳಿಗೆ ದಾಸರಾದ ಜನಗಳನ್ನೆಲ್ಲ ಹರಿದಾಸರಾಗಲು ಎಚ್ಚರಿಸಿದ ಹರಿಕಾರರಾಗಿ ಮನೆ ಮನೆಗಳಲ್ಲಿ ವ್ಯಾಸರ ಸಂದೇಶವನ್ನು ದಾಸರ ಮಾತುಗಳಲ್ಲಿ ಮುಟ್ಟಿಸಿದರು. ಅವರ ತಲೆಯಲ್ಲಿ ತುಂಬಿದ್ದ ಶಾಸ್ತ್ರಗಂಗೆ ಕನ್ನಡ ಭಾಷೆಯಲ್ಲಿ ಭೋರ್ಗರೆಯುತ್ತಾ ನುಗ್ಗಿ ಭಗವಂತನ ಗುಣಸಮುದ್ರವನ್ನು ಸೇರಿ ಭಗವಂತನನ್ನು ಮರೆತ ಅಪರಾಧದಿಂದ ಹತಪ್ರಾಯರಾದ ಸಜ್ಜನ ಸಮೂಹವನ್ನು ಉದ್ಧರಿಸುವ ಕಾರ್ಯದಲ್ಲಿ ಪ್ರವೃತ್ತವಾಯಿತು.